ಅಂತ ಹೇಳಿ. ಆದ್ರೆ ಈ ವೈಬ್ರೇಷನ್ ಅಥವಾ ಈ ತರಂಗ ಸೃಷ್ಟಿ ಎಲ್ಲಿ, ಹೇಗೆ, ಏನು ಅಂತ. ಈಗ ಧ್ಯಾನ ಅಂದ್ರೆ ಗೊತ್ತಾಯ್ತು. ಧ್ಯಾನದ ಹಲವಾರು ಬಗೆಗಳು ಇದೆ. ಅದರ ಜೊತೆಗೆ ಧ್ಯಾನದಿಂದ ಏನು ಉಪಯೋಗ? ಕರೆಂಟು ಹೋಯ್ತಾ? ಕರೆಂಟು ಹೋಯ್ತು. ಧ್ಯಾನದಿಂದ ಏನು ಉಪಯೋಗ ಅಂತ ನಾವು ತಿಳ್ಕೋಬೇಕಾಗುತ್ತೆ. ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ? ಧ್ಯಾನ ದೈಹಿಕವಾಗಿ ಮತ್ತು ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಹಾಗೆ ವಿದ್ಯಾಭ್ಯಾಸ ಮತ್ತು ಆಧ್ಯಾತ್ಮಿಕವಾಗಿ ಉನ್ನತಿ ಹೊಂದುವಂತಹದ್ದು ಧ್ಯಾನದಿಂದ ಸಾಧ್ಯ. ಇದು ಹೇಗೆ ಅಂತ ನೋಡಿಕೊಂಡಾಗ, ಶ್ವಾಸ ವಿಜ್ಞಾನದಿಂದ ಅಥವಾ ಶ್ವಾಸ ಜ್ಞಾನದಿಂದ ಮನುಷ್ಯನಿಗೆ ದೇಹದಲ್ಲಿ ಆಗುವಂತಹ ಪ್ರಕ್ರಿಯೆಗಳು ಹೇಗಿರುತ್ತೆ ಏನು ಅಂದ್ರೆ, ಸಾಧಾರಣವಾಗಿ ನಾವು ಶ್ವಾಸವನ್ನ ಯಾಕೆ ಗಮನಿಸಬೇಕು? ಶ್ವಾಸವನ್ನ ಯಾಕೆ ಗಮನಿಸಬೇಕು? ಶ್ವಾಸ ಗಮನಿಸುವುದರಿಂದ ಏನಾಗುತ್ತೆ ಅಂತ. ಶ್ವಾಸ ಗಮನಿಸುತ್ತಾ ಗಮನಿಸುತ್ತಾ ಹೋದಂತೆ ನಮಗೆ ಧ್ಯಾನ ಆಗುತ್ತೆ, ಧ್ಯಾನ ಸಾಧನ ಆಗುತ್ತೆ, ಶ್ವಾಸ ಸಾಧನೆ ಆಗುತ್ತೆ, ಸಾಧನೆಯಿಂದ ನಿಮ್ಮ ಸಂಕಲ್ಪ ಸಿದ್ಧಿ ಆಗುತ್ತೆ, ಸಿದ್ಧಿಯಿಂದ ಸಮಾಧಿ ಹೊಂದುತ್ತೆ ಅಂತ ಹೇಳ್ತೀವಿ. ಆದ್ರೆ ಇದು ಕಾರಣ ಏನು ಅಂತ ಆದ್ರೆ ನಾವು ಸೂಕ್ಷ್ಮವಾಗಿ ಸ್ವಲ್ಪ ಶ್ವಾಸದ ಬಗ್ಗೆ ತಿಳ್ಕೊಳ್ಳೋಣ. ಅದಾದ ನಂತರ ಈ ಧ್ಯಾನದ ಉಪಯೋಗ ನಮಗೆ ಗೊತ್ತಾಗುತ್ತೆ. ಈಗ ನಮ್ಮಲ್ಲಿ ಒಂದು ಏನು ಅಂದ್ರೆ ಉಸಿರಾಟ ಅಂತ ಇದೆ. ಆ ಉಸಿರಾಟ ಇರೋದ್ರಿಂದ ಈಗ ನಾವು ಎಲ್ಲರೂ ಜೀವಂತವಾಗಿ ಇದ್ದೇವೆ ಅಂತ ಹೇಳಲಿಕ್ಕೆ ಸಾಕು, ಹೌದು ತಾನೆ? ಎಲ್ಲರೂ ಉಸಿರಾಡ್ತಾ ಇದ್ದೀವಲ್ಲ. ಹಾಗಾದ್ರೆ ಈ ಉಸಿರಾಟ ನಮ್ಮಿಂದ ಇರೋದ್ರಿಂದ ನಾವು ಜೀವಂತವಾಗಿದ್ದೇವೆ ಅಂತ ಅಷ್ಟೇ ಅಲ್ಲದೆ ನಮಗೆ ಆತ್ಮ ನಮ್ಮ ದೇಹದಲ್ಲಿ ಇದೆ ಅನ್ನುವುದನ್ನ ನಾವು ತಿಳ್ಕೊಳ್ಬೇಕು. ಶ್ವಾಸ ಅನ್ನುವಂಥದ್ದು ಎರಡು ಒಳ್ಳೆಯನ್ನ ಕೊಟ್ಟಿದ್ದಾರೆ ಭಗವಂತ. ಭಗವಂತ ಒಂದೇ ಕೊಟ್ಬಿಟ್ಟಿದ್ರೆ ಮುಗ್ದೋಗಿತ್ತು. ಈಗ ಬೈಕಿಗೆ ಸೈಲೆನ್ಸರ್ ಪೈಪ್ ಇದ್ದಂಗೆ ಅಲ್ವಾ? ಆದ್ರೆ ಎರಡು ಒಳ್ಳೆ ಕೊಟ್ಟಿದ್ದಾರೆ. ಇದು ಬಹಳ ವಿಶೇಷ. ಇಷ್ಟು ದಿನ ಆದ್ರೂ ನಮ್ಗೆ ನಾವು ಪ್ರಶ್ನೆ ಮಾಡ್ಕೊಳ್ಳಿಲ್ಲ. ಏನಂದ್ರೆ ನಮ್ಗೆ ಯಾಕೆ ಅಥವಾ ಅಂದಕ್ಕ ಅಥವಾ ಈ ಏನು ಸ್ತ್ರೀಯರಿಗೆ ರಿಂಗ್ ಹಾಕೊಳ್ಳಕ್ಕ ಅಂತ ಅಲ್ಲ. ನೋಡಿ, ಈ ಶ್ವಾಸ ಹೇಗಿದೆ ಅಂತ ಹೇಳಿದ್ರೆ, ನಾವು ಉಸಿರು ತೆಗೆದುಕೊಳ್ಳುವಂಥದ್ದು ಹೇಗಿದೆ ಅಂದ್ರೆ, ಎರಡು ಒಳ್ಳೆಯಿಂದ ಶ್ವಾಸ ತಗೊಳ್ತಾ ಇದ್ದೀವಿ ಅಷ್ಟೇ ಅಲ್ಲ, ಇನ್ನೊಂದು ಕಡೆಯಿಂದ ಶ್ವಾಸವನ್ನ ತಗೊಳ್ತೀವಿ. ಅದು ನಮಗೆ ಗೊತ್ತಿಲ್ಲದಂತೆ ಅದು ಆಜ್ಞಾಚಕ್ರದಿಂದ ಪ್ರಾರಂಭ ಆಗುತ್ತೆ.
ಷಟ್ಚಕ್ರ.
ಬಲವೊಳ್ಳೆ ಮತ್ತು ಎಡವೊಳ್ಳೆ ಅನ್ನುವಂಥದ್ದು ಇಡ ಪಿಂಗಳ ನಾಡಿ ಅಂತ ಹೇಳ್ತೀವಿ.
ಪಿಂಗಳ.
ಮಧ್ಯದಲ್ಲಿ ಇರುವಂತಹ ಒಂದು ನಾಡಿಗೆ ಅದಕ್ಕೆ ಸುಷುಮ್ನ ನಾಡಿ ಅಂತ ಹೇಳ್ತೀವಿ.
ಸುಷುಮ್ನ.
ಏನು ಸುಷುಮ್ನ ನಾಡಿ ಅಂತ ಹೇಳ್ತೀವಿ.
ಸುಷುಮ್ನ.
ಯಾಕೆ ಅಂದ್ರೆ ನನಗೆ ಈ ಪ್ರಶ್ನೆಗಳು ಯಾಕೆ ಬಂತು, ನಾನು ಯೋಗದಲ್ಲಿ ಅಥವಾ ಧ್ಯಾನದಲ್ಲಿ ಬಂದಿದ್ದು ಕಾರಣ ಏನು ಅಂದ್ರೆ, ನನಗೆ ಸಣ್ಣವನಿದ್ದಾಗ ನಮ್ಮ ತಂದೆಯವರು ಯಾವಾಗ್ಲೂ ಹೇಳ್ತಾ ಇದ್ರು, ನೋಡಪ್ಪ ನೀನು ಜಗತ್ತಿನಲ್ಲಿರುವುದನ್ನೆಲ್ಲ ತಿಳಿಯಲಿಚ್ಛಿಸಿದರೆ ಮೊದಲು ನೀನ್ಯಾರೆಂಬುದನ್ನು ತಿಳಿ ಅಂತ. ಇವತ್ತು ಯಾವ್ದಾವ್ದೋ ತಿಳ್ಕೊಂಡಿದ್ದೀವ್ರಿ ನಾವು, ಜಗತ್ತಿನಲ್ಲಿ ತಿಳಿಬಾರ್ದನ್ನೆಲ್ಲ ತಿಳ್ಕೊಂಡಿದ್ದೀವಿ. ಪಕ್ಕದ ಮನೆಗೆ ಏನಾಗುತ್ತಂತ ಎಲ್ಲ ಗೊತ್ತಿದೆ ನಮಗೆ, ಆದ್ರೆ ನಮ್ಮನೆದಲ್ಲ, ನಂದೇ ಏನಾಗುತ್ತೆ, ನನ್ನ ದೇಹದಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇದು ದುರಂತದ ಸಂಗತಿ. ಏನಿಲ್ಲಿದ್ರು ಸಹ ಜೀವನ ಮಾಡ್ಬೋದು ನೋಡಿ, ಮನೆ ಇಲ್ಲದ್ರೂ ಜೀವನ ಮಾಡ್ಬೋದು, ಬಟ್ಟೆ ಇಲ್ಲದ್ರೂ ಜೀವನ ಮಾಡ್ಬೋದು, ಇತ್ಯಾದಿ ಏನಿಲ್ಲ ಅಂದ್ರೂ ಜೀವನ ಮಾಡ್ಬೋದು. ಆಹಾರ ಇಲ್ಲದಂತನೂ ಕೆಲವು ದಿನಗಳ ಕಾಲ ಇರ್ಬೋದು, ನೀರು ಇಲ್ಲದಂತೆ ಕೆಲವು ದಿನಗಳ ಕಾಲ, ಕೆಲವು ಗಂಟೆಗಳ ಕಾಲ ಇರ್ಬೋದು ಅಲ್ವಾ?
ಗಾಳಿ.
ಅತ್ಯ ಅವಶ್ಯಕತವಾದ ನಮಗೆ ಈ ಉಸಿರಾಟ, ಈ ಶ್ವಾಸ, ಇದರ ಬಗ್ಗೆ ನಮಗೆ ಗೊತ್ತಿಲ್ಲ ಅನ್ನುವಂಥದ್ದು ಇದು ದುರಂತದ ಸಂಗತಿ ಅಂತ ಹೇಳ್ಬೋದು. ಕಾರಣ ಯಾಕೆಂದ್ರೆ ಈ ಧ್ಯಾನದ ದಿನಾಚರಣೆ ದಿನ ಇದು ಇವತ್ತು ನಾವು ಒತ್ತಿ ಒತ್ತಿ ಹೇಳ್ಬೇಕಾಗುತ್ತೆ. ಶ್ವಾಸ ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತ ನೋಡಿ. ಇಲ್ಲಿ ಮೂರನ್ನ ತಿಳ್ಕೊಳ್ರಿ, ಇಡ, ಪಿಂಗಳ, ಸುಷುಮ್ನ ನಾಡಿ.
ಪಿಂಗಳ, ಸುಷುಮ್ನ, ಸುಷುಮ್ನ, ಪೂರಕ ರೇಚಕ.
ಇದು ಎಲ್ಲಿಗಿದೆ ಅಂತ ಹೇಳಿದ್ರೆ ನಮ್ಮ ದೇಹದ ಅತಿ ಮುಖ್ಯವಾದ ಅಂಗವಾದ ಮುಖದ ಏನು ನಾಸಿಕದಲ್ಲಿ ಇದೆ. ಈಗ ಬಸವಣ್ಣರ ವಚನಗಳನ್ನು ನಾವು ಸಾಕಷ್ಟು ಕೇಳ್ತಾ ಇರ್ತೀವಿ. ಅದರಲ್ಲಿ ಕೊನೆಗೆ ಏನಂತ ಬರುತ್ತೆ? ಕೂಡಲ ಸಂಗಮ ದೇವ ಅಂತ ಹೇಳ್ತೀವಿ.
ಸಂಗಮ ದೇವ.
ಏನಪ್ಪಾ ಅಂದ್ರೆ ಕೂಡಲ ಸಂಗಮ ದೇವ ಅಲ್ಲಿಲ್ಲ, ಪ್ರತಿಯೊಬ್ಬರ ದೇಹದಲ್ಲಿ ಇದೆ. ಅದನ್ನೇ ಇದು ಇಲ್ಲಿ ಕೂಡಲ ಸಂಗಮ ದೇವ ಅಂತ ಹೇಳಿ ನೋಡಿ. ಇಲ್ಲಿ ಇಡ ಪಿಂಗಳದ ಬಗ್ಗೆ ನಾನು ಸ್ವಲ್ಪ ಹೇಳ್ತಾ ಹೋಗ್ತೀನಿ. ದೇಹದಲ್ಲಿ ಎರಡು ನಾಡಿಗಳು ಇರುವಂತಹದ್ದು, ಬಲ ಮತ್ತು ಎಡ ಹೊಳ್ಳೆಯಲ್ಲಿ, ಮತ್ತು ಇನ್ನೊಂದು ಸುಷುಮ್ನ ನಾಡಿ ಅಂತ ಹೇಳ್ತೀವಿ.
ಮಧ್ಯಮ.
ಬಲ ಹೊಳ್ಳೆ ಏನಪ್ಪಾ ಅಂದ್ರೆ ಅದಕ್ಕೆ ಸೂರ್ಯನಾಡಿ ಅಂತ ಹೇಳ್ತೀವಿ, ಎಡನಾಡಿಗೆ ಅದಕ್ಕೆ ಚಂದ್ರನಾಡಿ ಅಂತ ಹೇಳ್ತೀವಿ.
ಚಂದ್ರನ.
ಈ ಯೋಗಶಾಸ್ತ್ರದಲ್ಲಿ ಆರೋಗ್ಯವನ್ನ ಸದೃಢವಾಗಿ ಇಟ್ಕೊಳ್ಳಿಕ್ಕೆ ಇದು ಮೂಲ ಆಧಾರವಾಗಿರ್ತಕ್ಕಂಥದ್ದು ಈ ನಾಡಿಗಳು. ಯಾಕೆ ಅಂದ್ರೆ 72,000 ನಾಡಿಗಳನ್ನ ಶುದ್ಧಿಗೊಳಿಸುವಂತ ಕ್ರಿಯೆ ಎಲ್ಲಿಂದ ಪ್ರಾರಂಭ ಆಗುತ್ತೆ ಅಂದ್ರೆ ಈ ಒಂದು ನಾಡಿಯಿಂದ ಪ್ರಾರಂಭ ಆಗುತ್ತೆ. ಈಗ ಬಲವಳ್ಳೆಯಲ್ಲಿ ಸೂರ್ಯನಾಡಿ, ಎಡವಳ್ಳೆಯಲ್ಲಿ ಚಂದ್ರನಾಡಿ ಹೇಗಿರುತ್ತೆ ಅಂದ್ರೆ, ಸಾಧಾರಣವಾಗಿ ಹೇಳ್ಬೇಕಂದ್ರೆ ನಾವು ಊಟ ಮಾಡಿದ್ದು ಜೀರ್ಣ ಆಗ್ಲಿಲ್ಲ ಅಂದ್ರೆ ಏನ್ ಆಗಿರುತ್ತೆ ಅಂದ್ರೆ, ನಾವು ಊಟ ಯಾವ ನಾಡಿಯಲ್ಲಿ ಮಾಡಿರ್ತೀವಿ ಅನ್ನೋದು ಸ್ಪಷ್ಟವಾಗಿ ನಮ್ಗೆ ಗೊತ್ತಿರ್ಬೇಕು. ಏನು ಅಂದ್ರೆ, ಸಾಧಾರಣವಾಗಿ ಚಂದ್ರನಾಡಿಯಲ್ಲಿ ಏನಾದ್ರೂ ನೀವು ಊಟ ಮಾಡಿದ್ರೆ ಅದು ನಿಮಗೆ ಆರೋಗ್ಯ ಆಗೋದೇ ಇಲ್ಲ. ಯಾಕೆ ಎಲ್ಲರಿಗೂ ಈ ಒಂದು ಗ್ಯಾಸ್ಟ್ರಿಕ್ ಅಜೀರ್ಣ ಆಗ್ತಾ ಇದೆ ಅಂದ್ರೆ ಕಾರಣ ಇಷ್ಟೇ, ನಾವು ನಾಡಿ ಶುದ್ಧಿ ಇಲ್ಲದಂತೆ ಆಹಾರವನ್ನ ಸೇವಿಸ್ತಾ ಇದ್ದೀವಿ. ಯಾಕೆ ಅಂದ್ರೆ ಈಗಿನ ವಾತಾವರಣದ ಪರಿಸ್ಥಿತಿ ಒತ್ತಡದ ಪರಿಸ್ಥಿತಿ ಆಗಿದೆ. ಆಗಿನ ಕಾಲದಲ್ಲಿ ಈ ಜ್ಞಾನವನ್ನ ತಿಳ್ಕೊಂಡಿದ್ರು, ಶ್ವಾಸ ಜ್ಞಾನ ತಿಳ್ಕೊಂಡಿದ್ರು. ಏನು ಅಂದ್ರೆ ಈ ಒಂದು ನಾಡಿಯಿಂದ ನಾವು ಊಟ ಮಾಡ್ಬೇಕು ಅಂತ. ಯಾವುದು ಅಂದ್ರೆ ಸೂರ್ಯನಾಡಿಯಲ್ಲಿದ್ದಾಗ ಏನಾದ್ರೂ ನೀವು ಊಟ ಮಾಡಿದ್ರೆ ಅದು ಸಂಪೂರ್ಣವಾಗಿ ಜೀರ್ಣ ಆಗುತ್ತೆ. ಚಂದ್ರನಾಡಿಯಲ್ಲಿದ್ದಾಗ ಏನಪ್ಪಾ, ಹೇಗೆ? ಏನಂದ್ರೆ ಊಟದ ಮಧ್ಯೆ ಮಧ್ಯದಲ್ಲಿ ನೀರು ಕುಡಿಬಾರ್ದು, ಗೊತ್ತಿದೆಯಲ್ಲ, ಎಲ್ಲರಿಗೂ ಗೊತ್ತಿದೆ. ಆದ್ಮೇಲೆ ಊಟ ಆದ್ಮೇಲೂ ಸಹ ನೀರು ಕುಡಿಬಾರ್ದು. ಚಾಣಕ್ಯ ನೀತಿಯಲ್ಲಿ ಹೇಳ್ತಾರೆ ಆರೋಗ್ಯದ ಬಗ್ಗೆ, ಸಾಧಾರಣವಾಗಿ ಊಟ ಆದ್ಮೇಲೆ 45 ನಿಮಿಷ ನಂತರ ನೀರು ಕುಡಿಬೇಕು ಅಂತ. ಕಾರಣ ಯಾಕೆ ಅಂದ್ರೆ ಈ 45 ನಿಮಿಷಕ್ಕೊಮ್ಮೆ ಈ ನಾಡಿ ಬದಲಾಗ್ತಾ ಇರುತ್ತೆ, ಬದಲಾಗ್ತಾ ಇರುತ್ತೆ. ಈ ನಾಡಿ ಬದಲಾಗೋದು ಹೇಗೆ ಅಂದ್ರೆ, ಯಾವಾಗ ನೀವು ಚಂದ್ರನಾಡಿ ಬರ್ತದೋ ಆವಾಗ ನೀವು ನೀರು ಕುಡಿದಾಗ ಸಾಧಾರಣವಾಗಿ ನಿಮ್ಮ ಆರೋಗ್ಯ ಸ್ಪಷ್ಟತೆಯಾಗಿರುತ್ತೆ ಅನ್ನೋದು ನಾವು ತಿಳ್ಕೋಬೇಕಾದ ವಿಷಯ. ಇದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ, ಧ್ಯಾನದ ಬಗ್ಗೆ ಹೇಳೋದ್ ಬಿಟ್ಟು ನಾನು ಈ ಶ್ವಾಸದ ಬಗ್ಗೆ ಅಥವಾ ನಾಡಿ ಬಗ್ಗೆ ಹೇಳ್ತೀನಿ ಅಂತಂದೇಳಿ ತಪ್ಪು ತಿಳ್ಕೊಬೇಡಿ. ಇದು ನಾನು ಬುನಾದಿ ಆಗ್ತಾ ಇದ್ದೀನಿ, ಇನ್ನು ಬಿಲ್ಡಿಂಗ್ ಆಗಿಲ್ಲ. ಅಥವಾ ನೀವು ಮೇಲೆ ಏನು ದೇವಸ್ಥಾನ ಕಟ್ಟಕ್ಕಿಂತ ಮುಂಚೆ ಕಳಸವನ್ನು ನೋಡೋ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ದೇವಸ್ಥಾನಕ್ಕೆ ಬಂದವರು ಗುಡಿ ಗೋಪುರಗಳನ್ನ ನೋಡುವರಯ್ಯ, ಅಡಿಗಲ್ಲನ್ನ ನೋಡುವರ ಯಾರಯ್ಯ ಅಂತ ಕೇಳ್ತಾರೆ. ಯಾಕೆ ಅಂದ್ರೆ ಏನಿಲ್ಲದ್ರು ಬದುಕಬಹುದು, ಶ್ವಾಸ ಇಲ್ದಂಗೆ ಬದುಕಕ್ಕಾಗಲ್ಲ. ಇವತ್ತು ನೋಡಿ, ನಿಮ್ಗೆ ಎಂತೆಂಥವ್ರು ಇದ್ದಾರೆ ಸ್ನೇಹಿತರಂದ್ರೆ, ನಾನು ಸಾಧಾರಣವಾಗಿ ಹೇಳ್ತೀನಿ, ನಮ್ಮ ಸ್ನೇಹಿತ ಒಬ್ಬ ಇದ್ದ, ಅವ್ನು ಹೆಂಗಿದ್ದ ಅಲ್ವಾ, ರಜೆ ಇದೆ, ಸಾಧಾರಣವಾಗಿ ರಜೆ ಇದೆ, ಆಫೀಸ್ ಡ್ಯೂಟಿನೇ ಇರೋದಿಲ್ಲ, ಫ್ರೀ. ಅದು ಯಾವ ವಾರ ಅಂದ್ರೆ ಭಾನುವಾರ.
ಹೀಗೆ ಒಂದು ರಜೆನೂ ಇದೆ, ಕಾರ್ಯ ಮಾಡ್ತದೆ. ಇದನ್ನ ನೀವು ಶ್ವಾಸವನ್ನ ಕಂಟಿನ್ಯೂ ಆಗಿ ನೋಡ್ತಾ ಇರ್ತೀರಿ. ಅದೇನಾದ್ರೂ ನಿಂತಂದ್ರೆ ಮುಗೀತ್ರೆ ಮುಗೀತು. ಇಂಥೊಬ್ಬ ಸ್ನೇಹಿತ ಯಾರಪ್ಪ ಅಂದ್ರೆ ನಮಗೆ ಶ್ವಾಸ. ಹೇಗೆ ನಮ್ಗೆ ರಜೆ ಬಂತಲ್ಲ, ಹಂಗೆ ಏನಾದ್ರೂ ರಜೆ ಮಾಡಿದ್ರೆ ಶ್ವಾಸ ಏನಾಗ್ಬೋದು?
ಜೀವನ ನಿಂತೋಗ್ಬಿಡ್ತದೆ.
ಗೋವಿಂದ ಅಲ್ವಾ? ಯಾವತ್ತೂ ರಜೆ ಮಾಡಿಲ್ಲ, ರಜೆ ಮಾಡೋದು ಇಲ್ಲ ಅಂತ ಒಬ್ಬ ಸ್ನೇಹಿತನನ್ನ ನಾವು ಪರಿಚಯ ಮಾಡ್ಕೊಂಡಿಲ್ಲ. ಕಾರಣ ಯಾಕೆಂದ್ರೆ ಈ ಗಮನಿಸುವುದು ಅಂತ ಹೇಳ್ತಾ ಹೋಗ್ತಾರೆ ನಮ್ಮ ಪತ್ರೀಜಿ ಗುರುಗಳು. ಗಮನಿಸುವುದು ಏನಪ್ಪಾ ಅಂದ್ರೆ ಮನೆ ಮುಂದೆ ಇರುವಂತ ಒಂದು ಹೂವಿನ ಪಾಟ್ ಅಥವಾ.